ಸರ್, ಈಗ ನಿಮ್ಮ ಪ್ಲ್ಯಾನ್ಸ್ ಏನಿದೆ? ಆ, ಏನೆಲ್ಲ ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀರಾ? ಯೂಶ್ವಲ್ ಆಗಿ ತುಂಬ ಡಿಫ್ರೆಂಟಾಗಿ ಅಂತ ನಮ್ಗೆ ಈಗಾಗಲೇ ಅನ್ನಿಸ್ತಾ ಇದೆ. ನಾನು ನೋಡಬೇಕಾದ್ರೆ ನಾಳೆ ಕೂಡ ಲೈವ್ ಕಾನ್ಸರ್ಟ್ ಇದೆ, ಮತ್ತು ಟ್ವೆಲ್ತ್ ಕೂಡ ಇದೆ. ಸೊ ಏನೆಲ್ಲ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀರಾ?
ಇಲ್ಲ ಮೇಡಮ್, ಅಂದರೆ ವಾರದಲ್ಲಿ ಒಂದು ನಾಲ್ಕು ದಿನ ಒಂದು ಮ್ಯೂಸಿಕ್ ಕಾನ್ಸರ್ಟ್ಸ್ಗಳು ಮಾಡೋದಕ್ಕೆ ಪ್ಲ್ಯಾನ್ ಇದೆ. ಸೊ ಅದನ್ನು ರೆಗ್ಯುಲರಾಗಿ ಅದನ್ನು ತರಬೇಕು ಅನ್ನೋದು. Because ಏನಂತಂದರೆ ಯೂತ್ಸ್ ಬ್ಯಾಂಡ್ಗಳು ತುಂಬ ಇದೆ, ಕಾಲೇಜ್ ಸ್ಟೂಡೆಂಟ್ಸ್ಗಳದ್ದು ಒಂದಷ್ಟು ಬ್ಯಾಂಡ್ಸ್ಗಳಿದ್ದಾವೆ. Because ನಾವು ಒಂದಷ್ಟು ಶೋಸ್ಗಳು ಮಾಡ್ತಿರೋದ್ರಿಂದ ಈ ರೆಸ್ಟೋರೆಂಟ್ಗಳಲ್ಲೂ ಅದನ್ನು ತರಬೇಕು ಅನ್ನೋದು ಒಂದು ಥಾಟ್ ಅಷ್ಟೇ ನಮಗೆ. ಸೊ ಅದರಿಂದ ಎವ್ರಿ ವಾರ ನಾವು ಅದನ್ನು ಮ್ಯೂಸಿಕಲ್ ಬ್ಯಾಂಡ್ಗಳನ್ನ ರನ್ ಮಾಡ್ತಾಯಿದ್ದೀವಿ, ಕಾನ್ಸರ್ಟ್ಸ್ಗಳ ಥರ ಮಾಡ್ತಾಯಿದ್ದೀವಿ ಮೇಡಮ್. ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಬಟ್ ಕೂತ್ಕೊಂಡು ಊಟ ಮಾಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ಒಂದಷ್ಟು ವೀಡಿಯೋಸ್ಗಳನ್ನ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ರಾಕ್ಸ್ ಪೇಜ್ಗಳಲ್ಲಿ ಹಾಕಿದ್ದೀನಿ. They are coming. ಅಂದರೆ ಎಂಟರ್ಟೈನ್ ಮಾಡಿ, ಅಂದರೆ ನನಗೆ ಈ ಸಾಂಗ್ ಬೇಕು, ಈ ಸಾಂಗ್ ಬೇಕು ಅನ್ನೋದನ್ನು ಕೇಳ್ತಾರೆ. ಪಬ್ಲಿಕ್ಕೇ ಬಂದು ನಾವೊಂದು ಸಾಂಗ್ ಹಾಡ್ಬೋದಾ ಅಂತ ಕೇಳ್ತಾರೆ, ಹಾಡೋದಕ್ಕೆ ಕೊಟ್ಟಿದ್ದೀವಿ. ಇಲ್ಲೊಂದಷ್ಟು ಏನಂತಂದರೆ ಊಟ ಅಂದರೆ ತುಂಬ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡಿರ್ತಾರೆ, ಬಂದು ಒಂದು ಒನ್ ಅವರ್ ಏನೋ ಎಂಟರ್ಟೈನ್ಮೆಂಟ್ ಬೇಕು, ಒಂದು ಒಂದು ಒಳ್ಳೆ ಜಾಗಕ್ಕೆ ಹೋಗಬೇಕು ಅಂತ ಬರಬೇಕು ಅಂದ್ಕೊಂಡಿರೋರಿಗೆ ಇದೊಂದು ಒಳ್ಳೆ ಜಾಗ ಆಗಿದೆ ಅಂತ ಅನ್ಕೋತಿದ್ದೀನಿ ಮೇಡಮ್.
ಸರ್, ಹಾಗೆ ಡ್ಯಾನ್ಸ್ ಫ್ಲೋರ್ ಇದೆಯಾ? ನನ್ನ ಕೊನೆ ಪ್ರಶ್ನೆ. ಯೂಶ್ವಲ್ ಆಗಿ ಜನ ಡಾನ್ಸ್ ಮಾಡೋಕ್ಕೆ ಅಂತಲೇ ಬರೋರು ಇದ್ದಾರೆ. ಸೊ ಹಾಗಾಗಿ ಡ್ಯಾನ್ಸ್ ಫ್ಲೋರ್ ಏನಾದರೂ ಇದೆಯಾ?
ಮೇಡಮ್, ಡಾನ್ಸ್ ಫ್ಲೋರ್ ಅಂತೆಲ್ಲ ಏನೂ ಮಾಡಿಲ್ಲ ಮೇಡಮ್. ಡಿ ಜೆ ಫ್ಲೋರ್ ಅಂತ ಒಂದಿದೆ, ಅಲ್ಲೂ ಕೂಡ ನಾವು ಸೀಟಿಂಗ್ ಇದೆ. ಈಗ ಕೂತಿರೋ ಜಾಗದಲ್ಲೇ ಡಾನ್ಸ್ ಆಡ್ತಾರೆ ಇವಾಗ. ಅಂದರೆ ಡಾನ್ಸ್ ಫ್ಲೋರ್ ಅಂತ ಮಾಡಲೇಬೇಕು ಅನ್ನೋದ್ರಲ್ಲಿ ಏನಿಲ್ಲ ಮೇಡಮ್. ಇವಾಗ ಈಗೇನಾಗಿದೆ, ಕೂತಿರೋ ಜಾಗದಲ್ಲಿ ಮ್ಯೂಸಿಕ್ ಚೆನ್ನಾಗಿತ್ತು ಅಂದರೆ ಅಲ್ಲಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಾರೆ ಇವತ್ತು. ಸೊ ಆ ಥರ ಇದೆ. ಇಲ್ಲಿ ಅಂದರೆ ಎಲ್ಲ ಕಡೆನೂ ಅಷ್ಟೇ, ನಮಗೆ ಮ್ಯೂಸಿಕ್ ಆ ಬೀಟ್ಸ್ ಕೇಳ್ತಿದ್ದಂಗೆ ನಾವೇ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಿರ್ತೀವಿ. ಸೊ ಆ ಥರ ಜಾಗ ಇದೆ ಮೇಡಮ್.
ಕನ್ನಡ ಹಾಡುಗಳು ಸರ್?
<laughs> ಕನ್ನಡ ನಾವು ಹುಟ್ಟಿರೋದೇ ಕರ್ನಾಟಕದಲ್ಲಿ ಅಂದಮೇಲೆ ಕನ್ನಡ ಇರಲೇಬೇಕಲ್ವ ಮೇಡಮ್. ಕನ್ನಡ ಎವ್ರಿ ಡೇ ಕನ್ನಡ ಇದ್ದೇ ಇರುತ್ತೆ. ಸೊ ಅದರಲ್ಲಿ ಅವ್ರವರು ಒಬ್ಬರು ಒಂದಷ್ಟು ಜನ, ಯಾಕೆಂದರೆ ನಮ್ಮದೊಂಥರ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಬ್ಯಾಂಗ್ಳೂರು ಒಂಥರ ಸಿಲಿಕಾನ್ ಸಿಟಿ ಅಂತ ಹೇಳ್ತೀವಿ. ಇಲ್ಲೇನಂದರೆ ಕನ್ನಡದವ್ರು ಕನ್ನಡದವರೇ ಕಡಿಮೆ ಇದ್ದಾರೆ, ಬೇರೆ ಹೊರಗಡೆಯಿಂದ ಬಂದಿರೋರೇ ಜಾಸ್ತಿ ಇದ್ದಾರೆ. ಇಲ್ಲೇನಾಗುತ್ತೆ, ನಾನು ನಾನು ಬರೀ ಕನ್ನಡ ಕನ್ನಡ ಅಂತ ಕೂತ್ಕೊಂಡ್ರೆ ಬರೋದಿಲ್ಲ ಮೇಡಮ್ ಯಾರನ್ನು. ಕನ್ನಡ ಅಫ್ಕೋರ್ಸ್ ನಾವು ಪ್ರಾಮುಖ್ಯತೆ ನಾವು ಕನ್ನಡಕ್ಕೆ ಕೊಡ್ತಿದ್ದೀವಿ, ಅದ್ರ ಜೊತೆಲಿ ತೆಲುಗು ಸಾಂಗ್ಸು ಹಾಡಿಸ್ತೀವಿ, ಹಿಂದಿ ಸಾಂಗ್ಸು ಹಾಡಿಸ್ತೀವಿ ಮೇಡಮ್. ಪ್ರಾಮುಖ್ಯತೆ ಮಾತ್ರ ಕನ್ನಡಕ್ಕೆ ಕೊಟ್ಟಿದ್ದೀವಿ ಮೇಡಮ್. ಇಲ್ಲಿವರೆಗೂ ನಾವು ಕನ್ನಡನೇ ಜಾಸ್ತಿ ಶೋಸ್ಗಳು ಮಾಡಿರೋದು.
Thank you sir, thank you so much.
Thank you, thank you.
ನಿಮಗೇನಾದರೂ ದಿನ ಎಲ್ಲ ಕೆಲಸ ಮಾಡಿ ಸ್ಟ್ರೆಸ್ಡ್ ಫೀಲ್ ಆಗಿದ್ದರೆ, ಒಂದು ಸ್ವಲ್ಪ ಹೊತ್ತು ಎಂಟರ್ಟೈನ್ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ, ಒಂದು ಬೆಸ್ಟ್ ಜಾಗನ ಹುಡುಕ್ತಾ ಇದ್ದರೆ, ನಿಮಗೆ ನ್ಯೂ ಬಿಇಎಲ್ ರೋಡ್ನಲ್ಲಿ ಇದು ಬೆಸ್ಟ್ ಜಾಗ ಅಂತಲೇ ನಾನು ನಿಮಗೆ ಸಜೆಸ್ಟ್ ಮಾಡ್ತಿದ್ದೀನಿ. ರಾಕ್ಸ್ ಯಾವಾಗಲೂ ಓಪನ್ ಇರುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆವರೆಗೂ ಓಪನ್ ಇರುವಂತಹ ರಾಕ್ಸ್ಗೆ ನೀವು ವಿಸಿಟ್ ಮಾಡ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಬೋದು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.